Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಫೈರಿಂಗ್ನಿಂದ ಕೂದಲೆಳೆ ಅಂತರದಲ್ಲಿ Rikki Rai ಪಾರಾಗಿರುವುದು. ಈ ಫೈರಿಂಗ್ನಿಂದ Bengaluru ಇನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ರಿಕ್ಕಿ ರೈಗೆ ಚಿಕಿತ್ಸೆ ನೀಡಲಾಗಿದೆ ನೀಡಲಾಗ್ತಾ ಇದೆ. ಸದ್ಯಕ್ಕೆ Muthappa Rai ಪುತ್ರ ರಿಕ್ಕಿ ಮೂಗು ಹಾಗೂ ಕೈ ಭಾಗಕ್ಕೆ ಗಾಯ ಆಗಿದೆ. ಮಣಿಪಾಲ್ ಆಸ್ಪತ್ರೆ ಬಳಿ KSRP ತುಕಡಿ ಕೂಡ ನಿಯೋಜನೆ ಆಗಿದೆ. ಆಸ್ಪತ್ರೆಯ ತುರ್ತು ನಿಗಾ ಘಟಕದ ಬಳಿ ಹೈ ಅಲರ್ಟ್ ಅನ್ನ ಕೂಡ ಇರಿಸಲಾಗಿದೆ. ಸೊ ಅಪರಿಚಿತರನ್ನ ವಿಚಾರಿಸಿ ಒಳಗೆ ಬಿಡ್ತಿರುವಂತಹ ಪೊಲೀಸರು, ವಿವಿಧ ಆಯಾಮದಲ್ಲಿ ತನಿಖೆ ನಡೆಸ್ತಾ ಇರುವಂತಹ Bidadi Police. ಫೈರಿಂಗ್ನಿಂದ ಕೂದಲೆಳೆ ಅಂತರದಲ್ಲಿ Rikki Rai ಪಾರಾಗಿದ್ದಾರೆ. ಸೊ Bengaluru ಇನ ಮಣಿಪಾಲ್ ಆಸ್ಪತ್ರೆಯಲ್ಲಿ ರಿಕ್ಕಿ ರೈಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಈಗ ಮಣಿಪಾಲ್ ಆಸ್ಪತ್ರೆ ಬಳಿಯಿಂದ ನಮ್ಮ ಪ್ರತಿನಿಧಿ ಜಗದೀಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಜಗದೀಶ್, ಈಗಷ್ಟೇ ಪ್ರಶಾಂತಿಂದ ಮಾಹಿತಿಯನ್ನು ಪಡಿತಾ ಇದೆ. ಸ್ಪಾಟ್ನಲ್ಲಿ ಹೇಗೆ ಪ್ಲಾನ್ ಮಾಡಲಾಗಿತ್ತು, ಬಹಳ ಯಾರೋ ಫಾಲೋ ಅಪ್ ಮಾಡಿನೇ ಈ ಒಂದು ಅಟ್ಯಾಕ್ ಅನ್ನ ಮಾಡಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ Rikki Rai ಅಡ್ಮಿಟ್ ಆದ್ಮೇಲೆ ಹೇಗಿದೆ ಆರೋಗ್ಯ ಸ್ಥಿತಿ, ಎಲ್ಲೆಲ್ಲಿ ಈ ಇಂಜುರಿ ಆಗಿದೆ ಅಂತ ಜಗದೀಶ್?
ಖಂಡಿತ ಅವಿನಾಶ್, ಯಾವಾಗ ಈ ರೀತಿಯಾದಂತಹ ಒಂದು ಇನ್ಸಿಡೆಂಟ್ ಆಗುತ್ತೆ ಕೂಡಲೇ ಅವರನ್ನ ಆಸ್ಪತ್ರೆಗೆ ಸಾಗಿಸುವಂತ ಒಂದು ಯತ್ನವನ್ನ ಮಾಡಲಾಗುತ್ತೆ. ಪ್ರಮುಖವಾಗಿ ಅವರ ಮೂಗು ಜೊತೆಗೆ ಅವರ ಕೈನ ಆ ಬಲಗೈನ ಹಿಂಬದಿಯ ಜಾಗದಲ್ಲಿ ಡ್ಯಾಮೇಜ್ ಆಗಿರುತ್ತೆ, ಅಂದ್ರೆ ಗುಂಡು ಬಿದ್ ತಗಲಿರುತ್ತೆ. ಈ ಹಿನ್ನೆಲೆಯಲ್ಲಿ ಅವ್ರನ್ನ ಆಸ್ಪತ್ರೆಗೆ ಸಾಗಿಸುವಂತ ನಿಟ್ಟಿನಲ್ಲಿ Bidadi ಯ ಬಳಿ ಇರುವಂತಹ ಒಂದು ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಹೆಚ್ಚಿನ ಚಿಕಿತ್ಸೆ ಅಗತ್ಯ ಅನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ನೀಡಿದಂತ ಬಳಿಕವಾಗಿ ಸರಿಸುಮಾರು ಮೂರು ಗಂಟೆಯ ಬಳಿಕವಾಗಿ ಆ Bengaluru ಇನ ಹಳೆ ವಿಮಾನ ನಿಲ್ದಾಣ ರಸ್ತೆಯಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಗೆ ಕರೆತಂದಿರುವಂತದ್ದು. ಆ ನಿಟ್ಟಲ್ಲಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಈಗಾಗಲೇ ಬೇಕಾದಂತಹ ಒಂದು ಚಿಕಿತ್ಸೆ ಏನಿದೆ ಅದನ್ನ ನೀಡುವಂತ ನಿಟ್ಟಲ್ಲಿ ಒಂದು ಪ್ರಕ್ರಿಯೆಗಳನ್ನ ಮಾಡ್ಕೊಳ್ಳಾಗಿರುವಂತದ್ದು. ಅದರ ಜೊತೆ ಜೊತೆಗೆ ಈಗಾಗಲೇ ಏನ್ ಆ ಪ ಆಗಿರುವಂತಹ ಗಾಯದ ಪರಿಣಾಮ ಹೇಗಿದೆ ಅನ್ನುವಂಥದ್ದನ್ನು ಕೂಡ ಪರಿಶೀಲನೆ ಮಾಡಿರುವಂಥದ್ದು. ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಇಲ್ಲ. ಪ್ರಮುಖವಾಗಿ ಮೂಗಿಗೆ ಏನು ಬುಲೆಟ್ ನ ಒಂದು ತಾಗಿತ್ತು ಅದ ನಿಟ್ಟಿನಲ್ಲಿ ಅಲ್ಲಿ ಒಂದಿಷ್ಟು ಬ್ಯಾಂಡೇಜ್ ಆಗಿರ್ಬೋದು, ಅಲ್ಲಿ ಒಂದಷ್ಟು ಚಿಕಿತ್ಸೆ ನೀಡುವಂಥದ್ದು, ಆ ಪ್ರಕ್ರಿಯೆಗಳನ್ನ ಮಾಡಲಾಗಿರುವಂಥದ್ದು. ಇದನ್ನ ಹೊರತುಪಡಿಸಿ ಈಗಾಗಲೇ Rikki Rai ಈ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರುವಂತಹ ನಿಟ್ಟಲ್ಲಿ ಪೊಲೀಸರು ಕೂಡ ಹೈ ಅಲರ್ಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಈಗಾಗಲೇ ಪೊಲೀಸರ ಕಣ್ಗಾವಲು ಕೂಡ ಇಲ್ಲಿ ಇರಿಸಲಾಗಿರುವಂತದ್ದು. ಒಂದು ಕೆ ಎಸ್ ಆರ್ ಪಿ ತುಕಡಿಯನ್ನು ಸಹ ಇಲ್ಲಿ ನಿಯೋಜನೆ ಮಾಡಲಾಗಿರುವಂತದ್ದು. ಸರಿಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪೊಲೀಸರು ಈಗ ಈ ಸ್ಥಳದಲ್ಲಿ ಜಮಾವಣೆ ಆಗಿರುವಂತದ್ದು. ಈಗಾಗಲೇ ಈ ಘಟನೆಯ ಸಂಬಂಧವಾಗಿ ಅಂದ್ರೆ Rikki Rai ಕೂದಲೇ ಅಂತರದಲ್ಲಿ ಬಚಾವಾಗಿರುವಂತದ್ದು. ಆ ನಿಟ್ಟಲ್ಲಿ ಮತ್ತಷ್ಟು ಯಾವ್ದಾದ್ರು ಒಂದು ಆತಂಕದ ವಾತಾವರಣ ಸೃಷ್ಟಿ ಆಗ್ಬೋದು ಅನ್ನುವಂಥ ನಿಟ್ಟಲ್ಲಿ ಒಂದಷ್ಟು ಈ ಆಸ್ಪತ್ರೆಯಲ್ಲಿ ಬಿಗುವಿನ ಬಂದೋಬಸ್ತನ್ನ ಮಾಡಲಾಗಿರುವಂತದ್ದು. ಯಾರೇ ಅಪರಿಚಿತ ವ್ಯಕ್ತಿಗಳು ಬಂದ್ರು ಕೂಡ ಪೊಲೀಸರು ಅವರ ಮಾಹಿತಿಗಳನ್ನ ಕೇಳಿ ಒಳಗೆ ಕಳಿಸುವಂತ ಒಂದಷ್ಟು ಪ್ರಕ್ರಿಯೆಗಳು ಇಲ್ಲಿ ನಡೀತಾ ಇರುವಂತದ್ದು. ಒಟ್ಟಾರೆಯಾಗಿ Rikki Rai ಮೇಲೆ ನಡೆದಿರುವಂತಹ ಈ ದಾಳಿಯ ಉದ್ದೇಶ ಏನು ಅನ್ನುವಂತ ನಿಟ್ಟಲ್ಲಿ ಒಂದಷ್ಟು ಅನುಮಾನಗಳು ಈಗ ಕಾಡ್ತಾ ಇರುವಂತದ್ದು. ಅದೇ ನಿಟ್ಟಿನಲ್ಲಿ Bidadi ಪೊಲೀಸರು ಒಂದು ಕಡೆ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಈಗಾಗಲೇ ಆ ಘಟನೆಗೆ ಸಂಬಂಧಪಟ್ಟಂತೆ ಏನು ಪ್ರತ್ಯಕ್ಷದರ್ಶಿ ಇದ್ದಂತಹ ರಿಕ್ಕಿ ರೈನ ಚಾಲಕ ಇದ್ದ ಆತನನ್ನ ಈಗಾಗಲೇ ಠಾಣೆಯಲ್ಲಿ ವಿಚಾರಣೆ ಮಾಡ್ತಾ ಇದ್ದಾರೆ. ಈ ಘಟನೆ ಹೇಗಾಯ್ತು ಅನ್ನುವಂಥದ್ದು, ಜೊತೆಗೆ ಅಲ್ಲಿ ಒಂದಷ್ಟು ವಿಚಾರಗಳು ಯಾವ ರೀತಿ ನಡೆದಿತ್ತು ಅನ್ನುವಂಥ ನಿಟ್ಟಲ್ಲಿ ಒಂದಷ್ಟು ಸಂಗತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ ಮಾಹಿತಿಯನ್ನ. ಮತ್ತೊಂದು ಕಡೆ ರಿಕ್ಕಿ ರೈನ ಕೂಡ ಪೊಲೀಸರು ವಿಚಾರಣೆ ಮಾಡುವಂತದ್ದು. ಯಾಕಂದ್ರೆ ಈ ಘಟನೆಯ ಹಿನ್ನೆಲೆ ಯಾವ ಉದ್ದೇಶದಿಂದ ಆಗಿದೆ, ಅಥವಾ ನಿಮ್ಮ ವಿರುದ್ಧವಾಗಿ ಯಾರಾದ್ರೂ ಷಡ್ಯಂತ್ರ ಮಾಡಿದ್ರ, ನಿಮ್ಮನ್ನ ಯಾರಾದ್ರೂ ಫಾಲೋ ಮಾಡ್ತಾರ, ಈ ಹಿಂದೆ ಯಾವ್ದಾದ್ರು ನಿಮ್ಮನ್ನ ಈ ರೀತಿಯಾಗಿ ಒಂದು ಟಾರ್ಗೆಟ್ ಮಾಡ್ಲಾಗಿತ್ತಾ, ಜೊತೆಗೆ ನಿಮ್ಮಲ್ಲಿ ಇತ್ತೀಚೆಗೆ ಯಾವ್ದಾದ್ರು ಒಂದು ವಿವಾದದ ಅಂದ್ರೆ ಯಾವ್ದಾದ್ರು ಒಂದು ಗಲಾಟೆ ಅಥವಾ ಯಾವ್ದಾದ್ರು ಒಂದು ತಕರಾರಿನ ವಿಚಾರಗಳು ನಿಮ್ಮ ಜೊತೆ ಇತ್ತ, ಯಾರಾದ್ರೂ ನಿಮ್ಮ ದ್ವೇಷಿಗಳು ಇದ್ರ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿಗಳನ್ನ ಪೊಲೀಸರು ಕಲೆ ಹಾಕ್ಬೇಕಾಗತ್ತೆ. ಆ ನಿಟ್ಟಲ್ಲಿ ಪೊಲೀಸರು ಕೂಡ ರಿಕ್ಕಿ ರೈನ ಆಸ್ಪತ್ರೆಗೆ ಬಂದು ಆತನಿಂದ ಹೇಳಿಕೆ ಪಡೆಯುವಂತಹ ನಿಟ್ಟಲ್ಲಿ ಮುಂದಿನ ಪ್ರೊಸೀಜರ್ ಸಾಗ ಸಾಗುತ್ತೆ. ಆದ್ರೆ ಇನ್ನೂ ಕೂಡ ರಿಕ್ಕಿ ರೈನ ಕಂಡೀಷನ್ ಹೇಗಿದೆ, ಅವರ ಹೇಳಿಕೆಗಳನ್ನು ಅವರು ಹೇಳಿಕೆಗಳನ್ನು ನೀಡಬಹುದಾ ಅನ್ನುವಂಥ.
ಎಸ್ ಜಗದೀಶ್, ಹಾಗೆ ಹಾಗೆ ಸಂಪರ್ಕದಲ್ಲಿರಿ, ಇನ್ನಷ್ಟು ಅಪ್ಡೇಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನೋಡೋಣ. ಜಗದೀಶ್, ರಿಕ್ಕಿ ಮೇಲೆ ದಾಳಿ ಹಿಂದೆ ಭೂಗತ ಲೋಕದ ನಂಟಿನ ಶಂಕೆ ಇದೆ. ಮುತ್ತಪ್ಪ ರೈ ಮೇಲಿನ ದ್ವೇಷದಿಂದಲೇ ಪುತ್ರನ ಹತ್ಯೆಗೆ ಸಂಚು ಮಾಡಿದ್ರ. ರಿಕ್ಕಿ ಮೇಲಿನ ವೈಯಕ್ತಿಕ ದ್ವೇಷದಿಂದ ಫೈರಿಂಗ್ ಅನುಮಾನ ಇದೆ. ಸೊ Bidadi ಯಲ್ಲಿ ಭದ್ರಕೋಟೆಯಂತೆ ಇರುವಂತಹ ಮುತ್ತಪ್ಪ ರೈ ಮನೆ, ಸಾಕಷ್ಟು ಲೆವೆಲ್ ಆಫ್ ಏನು ಸೆಕ್ಯೂರಿಟಿ ಇದೆ ಅಲ್ಲಿ. ಹೀಗಾಗಿ ರಿಕ್ಕಿ ಕಾರ್ನೇ ಟಾರ್ಗೆಟ್ ಮಾಡಿರುವಂತಹ ದುಷ್ಕರ್ಮಿಗಳು ಮನೆಯೊಳಗಿದ್ದಾಗಂತೂ ಸಾಧ್ಯ ಇಲ್ಲ. ಆದ್ರೆ ಹೊರಬಂದ ಮೇಲೆ ಇದೇ ಸರಿಯಾದಂತಹ ಸಮಯ. ಜೊತೆಗೆ ಅದು ಹೆಚ್ಚಿನ ಜನ ಓಡಾಡುವಂತಹ ಪ್ರದೇಶ ಕೂಡ ಅಲ್ಲ, ರಸ್ತೆ ಏನೀಗ ಏನ್ ಶೂಟ್ ಮಾಡಿದ್ದಾರೆ ಅದು. ಸೊ ಇದೇ ಕರೆಕ್ಟ್ ಆದಂತ ಒಂದು ಸಂದರ್ಭ ಅಂತ ಟಾರ್ಗೆಟ್ ಮಾಡಲಾಗಿದೆ. ಅದು ಕೂಡ ಒಂದು ಪ್ರೈವೇಟ್ ಒಂದು ಕಾಂಪೌಂಡ್ ಏನು ಲ್ಯಾಂಡ್ ಏನಿದೆ, ಸೊ ಅದರ ಕಾಂಪೌಂಡ್ ಅಲ್ಲಿ ಆ ಕರೆಕ್ಟ್ ಆಗಿ ರಂಧ್ರವನ್ನ ಟಾರ್ಗೆಟ್ ಮಾಡಿಕೊಂಡು ಇಲ್ಲಿಂದ ಒಂದು ಡಿಸ್ಟೆನ್ಸ್ ಏನಿದೆ ಇದರಲ್ಲಿ ಶೂಟ್ ಮಾಡ್ಬೋದು ಅಂತ ಪ್ಲಾನ್ ಮಾಡಿ ಅಲ್ಲಿ ಕೂತಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ.